ನಡೆ. ನಿನ್ನ ಮಾತು ಬಲ್ಲವ್ರು ಯಾರ್ಯಾರು, ಯಾರ್ಯಾರು. ಬಾ. ಏ ಹರಿ ಹರಿ.
ಐತಿ ನಿಂದ್ರ. ಹೊಲಕ್ಕಂತೂ ಈಗ ಬಂದಿದ್ದಾವ್ರಿ. ಏನಾಗ್ಯದ ಕಣ್ಣಿಗೆ?
ಕಣ್ ಕಣ್ ಬರೋಬರದಲ್ಲ.
ಹ್ಞೂ ಹ್ಞೂ ಇದ್ರ ತಾಪ್ಲೆ ಹಿಂಡ್ಬೇಕು.
ಎಲ್ಲರಿಗೂ ಎಲ್ಲರೂ ಆರಾಮಿದ್ರಿ? ನಾವು ಆರಾಮಿದ್ದೇವೆ ನೋಡ್ರಿ. ಇವತ್ತ ಈಗ ಹತ್ತು ಗಂಟೆ ನಿಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಯಾಕಂದ್ರೆ ಹೊಲಕ್ಕಂತ ಬಂದಿದ್ದೇವ್ರಿ ಈಗ. ಯಾಕಂದ್ರೆ ಇನ್ನೂ ಒಂದು ಸ್ವಲ್ಪ ಎತ್ತಿನ ಗಾಡಿ ಒಯ್ದಿದ್ರಿ, ಒಂದು ಸ್ವಲ್ಪ ತೊಗರಿ ಹಾಕೊಂಡು, ಅದಕ್ಕಾಗಿ ಇವತ್ತು ಎತ್ತಿನ ಗಾಡಿಗೆ ಬಂದೆವು. ಗಾಡಿ ಅಂತೂ ಮನೆಗೆ ಐತ್ರಿ. ಹಾಗಾಗಿ ಒಂದು ಸ್ವಲ್ಪ ವೀಡಿಯೋಸ್ ಅಂತೂ ಮಾಡೋಕ್ಕಾಗಲಿಲ್ಲ ರೀ ಮುಂಜಾತೇನು. ಅದಕ್ಕೆ ಈಗ ಹೊಲಕ್ಕೆ ಬಂದ್ಮೇಲೆ ಸುಮ್ಮ ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಬೇಕಂತ ಮಾಡತ್ತೀನಿ. ಇವತ್ತೊಂದು ದಿವಸ ಇನ್ನೊಂದಿಷ್ಟು ಶೇಂಗಾ ಅದು ಉಳಿದ್ರಿ. ಅಯ್ಯದಂತೂ ಶೇಂಗಾ ಅಂತೂ ಭಾಳ ಇಲ್ರಿ, ಅದೇನೇ ಒಂದು ಸ್ವಲ್ಪ ಉಕ್ರಿನಲ್ಲೇ ನೆಲ ಹಡ್ಡದ, ಅದೇ ಒಂದು ಸ್ವಲ್ಪ ಉಕ್ರಿ ನೆಲ ಹಡ್ಲತ್ತೀನಿ. ಅವರು ಮೋಟ್ರ್ ಚಾಲು ಮಾಡ್ಯಾರಿ ಗೋಧಿಗೆ, ನಿನ್ನೆ ಎಡಿ ಹೊಡೆದಿದ್ರಲ್ರಿ. ಎಲ್ಲವ ರೀ ಅಲ್ಲೂ ಇಲ್ಲೇನ? ಹಾಂ, ನಮ್ಮೆಲ್ಲೂ ಅಂತೂ ಇನ್ನ ಈಗ ಹೊಲಕ್ಕೆ ಬಂದನ್ರಿ. ಇವತ್ತು ಆಯ್ತಾರ ಇತ್ತಲ್ರಿ, ಸಾಲಿ ಅಂತೂ ಅರ್ಧ ಇತ್ತು, ಭಾರ ತಕನೇ ಇತ್ತು. ತೊಳೆ ಮತ್ತು ಒಂದು ಕೊಂಡು ನೀರು ತೊಂಬ ತೊಳೆ. ಹ್ಞೂ, ನಾನು ಊಟ ಮಾಡಿ ಬರ್ಲಿಕ್ಕೆ ಹೋಗಿದ್ರು, ಊಟ ಮಾಡಂದ್ರೆ ವಲ್ಲ ಅಂದನ್ರ, ಮನೆಗೆ ಊಟ ಮಾಡಿ ಬಂದನತ್ತ. ಎಷ್ಟು ಕಾಯಿ ಕಡ ನೋಡ್ರಿ. ಯಾಕಂದ್ರೆ ಚೀಲ ಅಂತೂ ಅಲ್ಲಿ ಮಟಿಯಾಗವ ರೀ, ಹಾಗಾಗಿ ಅಲ್ಲಿ ಅಲ್ಲಿ ಡಿಗ್ಗಿ ಹಾಕೋತ ಹೋಗ್ಯಾನ. ಹಾಂ, ಮಟ್ಗ್ಯಾನ್ ಚೀಲ ತೊಂಬ. ಇವತ್ತು ಸಾಲಿ ಬಾರ ತಕ್ಕ ಐತಲ್ರಿ, ಬಾರ ತಕ್ಕ ಇತ್ತು. ಬಾರದಿತ್ತ ಬಂದನ್ರಿ ಹೊಲಕ್ಕೆ. ಇದೆ ಶಂತಿಗೆ ಕಡೆ ಕಲ್ಲಾಗ ಹೊಲಕ್ಕೆ ಬಂದನ್ರಿ. ಎರಡು ಚೀಲ ತೊಂಬ ಹೋಗಿ. ಅಣ್ಣ, ನನ್ನ ಅಂಗಿ ಇಟ್ಟಿ ನೋಡಿ ಬಾಯಿ ಮೇಲ. ಮ ಏಸ್ ಕಡಿತಿ, ಏಸ್ ಹೋತಾವ ಗಾಡಿ ಮೇಲ
ಐದ್ ಚೀಲ ಐದ್ ಚೀಲ ಹೋಗಲ್ಲ.
ನೋಡಿವ.
ಐದ್ ಚೀಲ ಅಮಾನತೆ ಹೋತಾವ.
ಗಾಡಿ ಎದಕ್ಕೆ ಬರ್ತದ? ಆ ಬಾಯಿ ಮೇಲೆ ನಂದೊಂದು ಅಂಗಿ ಇಟ್ಟಿನಿ, ಆ ಕೇಸರಿ ಅಂಗಿ ಇಟ್ಟಿ ನೋಡಿ ಎಲ್ಲ ಪುಂತೊಂಬ.
ಇನ್ನ ಬಾಳವ ಕಾಯಿ.
ಆ ಆಗಲೇ ಇದ್ರ ಬೆಲೆಗೆ ಇಟ್ಟು ನೋಡಿ, ಅಲ್ಲೇ ಬಾಯಿ ಬೆಲೆಗೆ ಇಟ್ಟಿ ನೋಡಿ, ನೀರು ನೋಡಕ್ ಹೋಗಿ.
ಹಂಗೆ ಉಟ್ಕೊಂಡು ಹಂಗೆ ಮಾಡ್ತಾರೆ. ಸರಿ ಬಾ ಕಾಕಿ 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 ಲೈನ್ ಹಿಡಿ ಹೋಗು.
ಅದಕ್ಕೆ ಸಾಕಾಗಿಲ್ಲ. ಬುಟ್ಟಿ ಕೊಡ್ತೀನಿ ನನಗೊಂದು.
ಎಡ್ಡೆ ಪಗಲ್ ಕಡ್ತಿ.
ಹ್ಞೂ,
ಎಡ್ಡೆ ಅಂದ್ರೆ ಎಡೆ.
ಏಸಾತ ಹೊಸ ಕಡೆ ನಡಿ. ಈಗ ಎಲ್ಲೂ ಅಂತೂ ಬಂದ ನೋಡ್ರಿ. ಈಗ ಎಲ್ಲೂ ಶಾಂತಿಗೆ ಕೆಡ್ಲಾಗತ್ತಾನ. ಗೌಡು ಅಂತೂ ಬಂದಿಲ್ರಿ ಇವತ್ತ, ಯಾಕಂದ್ರ ಮನೆಗೆ ಏನ ವಾಲಂದನಂತ ಮರ್ಲಕ್ಕ ಇವನೇ ಬಂದ ನಬ್ನಿ ನಡ್ಕೋತ. ಇವು ಮೊನ್ನೆ ಒಂದು ಐದು ಸಲ ಉಳ್ದಿವಲ್ರಿ, ಹಾಗಾಗಿ ಕಡೆದಂತೂ ಆಗಿದ್ದಿಲ್ಲ. ಯಾಕಂದ್ರೆ ಗಾಡಿ ಮೇಲೆ ಹೋಯ್ತಾರಲ್ರಿ, ಪಟ್ಪಟಿ ಮೇಲೆ ಹೋಯ್ತಾರ, ನಾಲ್ಕೇ ಚೀಲ ಪಾಕಿಟೆ ಹೋಯ್ತಾರ. ಗಾಡಿ ಮೇಲೆ ಒಯ್ಬೇಕಾದ್ರೆ ಹಂಗಾದ್ರೆ ಮತ್ತೆ ಉಳಿತಾವ ಬಾ ಅಂಥೇಳಿ ನಾಲ್ಕೇ ಪಾಕಿಟೆ ಕಡ್ದಿದ್ದೇವ್ರಿ. ಅದಕ್ಕೆ ಇವತ್ತು ಈಗ ಸಲ ಅಂತೂ ಒಂದು ನಾಲ್ಕು ಸಲ ಉಳ್ದೀವಲ್ರಿ, ಅಂತೂ ಭಾಳ ಹಣ್ಣಾಗ್ಯಾವ. ಅದಕ್ಕೆ ಅವು ಇಷ್ಟು ಕಡಿಬೇಕಲ್ಲತ್ತಿದ್ದೇವ್ರಿ. ನಾಳೆಗೆ ಸೋಮವಾರ ದಿನ ಒಯ್ಬೇಕಲ್ಲಕತ್ತಾರ.
ಚೀಲ ಅಂತೂ ಇಲ್ರಿ, ಚೀಲ ಮಡಿಯಾಗವ ಅಂಥೇಳಿ ಇನ್ನ ಈಗ ತರ್ಲಕ್ಕೆ ಹೋಗ್ಯಾರ ಅವರು. ನಾ ಹೆಚ್ಚು ಕಡೆ ಸಾಲ ಹಿಡೀಲಿ,
ಹಚ್ಚ ಕಡೆ.
ಇಲ್ಲೇ ತೋಲಿ ಅಂಕತ ಕೈ ಕಡ್ದೆ ಹೋಲಿ.
ಎರಡು ಹೋಯ್ತಾ ಮೂರು ತೊಂಬ ಮತ್ತೆ ಎದ್ರ ಬರ್ತಾ.
ಹ್ಞೂ ಮೂರು ತೊಗೊಂಡು ಹೋಲ್ನಾ.
ಹ್ಞೂ ಒಂದೇ ಲೈನಿಗೆ ಹಾಕೋತ ಹೋಗ್ ಕಾಯಿ. ಯಾಕೆ ಒಂದೇ ಲೈನಿಗೆ ಹಾಕೋತ ಹೋಗ್.
ವಾ, ಇಲ್ಲಿ ಒಟ್ಟು ನೀರು ಉಣಿಸಿ ಹಸಿ ಮಾಡ್ಯಾನ ನಿಮ್ಮ ಮಾಮ, ಕೆಸರಾಗ ಹೆಂಗೆ ತಿರ್ಗಾಡ್ಬೇಕು. ಗೋಧಿಗೆ ನೀರು ಉಣ್ಸಕತ್ತೀರಿ. ಇದಿಷ್ಟು ಇನ್ನೊಂದಿಷ್ಟು ನೀರು ಉಳ್ದಿತ್ತು. ಎಲ್ಲ ನೀರೆಲ್ಲ ಫುಲ್ ಪೂರಾ ಶಾವಂತಿ ಹೊಲ್ದಾಗೆ ಬಿಟ್ಟಾರ ನೋಡ್ರಿ. ಒಟ್ಟು ಕೆಸರಾಗೆ ಕಾಯಿ ಕಡಿಬೇಕು ಈಗಂತೂ. ಏನು ಮಾಡ್ತಿ ಜಟು?
ಕಡ್ಡೆಪಿ ಆಟ.
ಕಡ್ಡೆ ಬಿ ಆಟ ಅದು.
ಹ್ಞೂ.
ಹ್ಞೂ ಸಜ್ಜಕ್ಕೆ ಮಾಡತ್ತೀನಿ ರೀ. ರೀ, ಯಾಕಂದ್ರ ಮುಂಜಾನೆ ಒಂದು ಸ್ವಲ್ಪ ಪಲ್ಯ ಮಾಡ್ಬೇಕಂತೇಳಿ ಮೆಕ್ಕಿಕಾಯಿ ಒಂದಿವ್ಸ ಕಡ್ಕೊಂಬಂದಿದ್ರಿ ಹೊಲ್ದಾನು. ನೋಡ್ರಿ ಕೇಕ್ ಮಾಡತ್ತೀನಿ.
ಹಚ್ಚಿದ.
ಕೇಕ್ ಎದ್ರದಂದ್ರ ಗೋಧಿ ಹಿಟ್ಟಿನ ಕೇಕ್ ಮಾಡಕತ್ತೀನಿ ರೀ. ಇದಕ್ಕಂತೂ ತತ್ತಿ ಗಿತ್ತಿ ಏನೂ ಹಾಕಂಗಿಲ್ಲ.
ಹ್ಮ್ ಇರ್ತವ ಅಂದ್ರ ನಾನೇನು ಹೊಲ ಕಮ್ಮಾಗ್ಯಾವ.
ಒಂದು ಗ್ಲಾಸ್ ಚಾ ಕುಡಿ ಕಪ್ಪಲಿ ಒಂದು ಗ್ಲಾಸ್ ಸಕ್ಕರೆ ಹಾಕೊಂಡೀನಿ ರೀ.
ಹ್ಮ್ ಆ ಮಾಡತ್ತೇಳು ಮಾಡತ್ತೇಳು
ಇದಕ್ಕೆ ಒಂದು ಅರ್ಧ ಚಮಚ ಎಣ್ಣೆ ಹಾಕೊಳತ್ತೀನಿ ರೀ.
ಹೊಸು ಮಾಡತ್ತೇಳು ಹೊಸು ಮಾಡತ್ತೇಳು ಜೆ ತೊಗೊಂಬತ್ತೇಳು. ಗೆಳೆ ಹೊಡ್ಲಿಕ್ಕ
ಒಂದು ಚಮಚ ಎಣ್ಣೆ ಹಾಕೊಂಡೀನಿ ರೀ. ಇದಕ್ಕೆ ಅರ್ಧ ಚಮಚ ಹಾಕೋಬೇಕಂದ್ರೆ ಅದ್ರಾಗ ಒಂದು ಚಮಚ ಫುಲ್ ಹಾಕೊಂಡೀನಿ.
ಗೆಳೆ ಹೊಡ್ಲಿಕ್ಕ.
ಎಣ್ಣೆ ಎರಡು ಹಾಕೊಂಡೀನಿ ರೀ. ಸಕ್ರೆ ಯಾವ ಕಪ್ಪಲ್ಲಿ ಹಾಕೊಂಡಿದ್ದ ಅದೇ ಕಪ್ಪಲ್ಲಿ ಒಂದು ಗ್ಲಾಸ್ ಹಾಲು ಹಾಕೊಳತ್ತೀನಿ. ಯಾಕಂದ್ರೆ ಆಮೇಲೆ ಮತ್ತೆ ಬೇಕಾದ್ರೆ ಭೀ ಹಾಕೋತೀನಿ, ಬೇಕಿರೋದು ಹಾಕೋತೀನಿ. ಈಗ ನೋಡ್ರಿ ಇದಕ್ಕೆ ಫುಲ್ ಮಿಕ್ಸ್ ಮಾಡ್ಕೋತೀನಿ. ಯಾಕಂದ್ರೆ ಇದೇನು ಎಲ್ಲ ಎಣ್ಣೆ ಅದು ಕಾಣಕತ್ತಲ್ರಿ, ಅದು ಫುಲ್ ಎಣ್ಣೆ ಕಾಣಲಾರ್ದಂಗೆ ಸಕ್ರೆ ಕರಗತಕ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಸುಮ್ ಸಿಂಪಲ್ಲಾಗಿ ಮಾಡಕತ್ತೀನಿ ರೀ ಗೋಧಿ ಹಿಟ್ಟಿನ ಕೇಕ.
ಸರಿ ಸರಿ.
ಅಕ್ಕಿ ಪುಡಿ ಹಾಕೊಂಡು ಏಲಕ್ಕಾಯಿ ಅಂದ್ರೆ ಕಾಯಿನೇ ತೊಗೊಂಡಿದ್ದೆ, ಏಲಕ್ಕಾಯಿ ತೊಗೊಂಡು ಒಂದು ಸ್ವಲ್ಪ ಕೂಟಿ ಹಾಕೊಂಡಿದ್ದ.
ಇಲ್ಲಿ ಬನ್ನಿ, ಇಲ್ಲೇ ಇಟ್ಕೊಂಡು ಹೋಗು ಒಳಗೆ ನನ್ನ ಸರಿ.
ಏಲಕ್ಕಿ ಪುಡಿ ಅಂತೂ ನನ್ನ ಬಳಿ ಇರಲಿಲ್ಲ ರೀ, ಅದಕ್ಕೆ ಏಲಕ್ಕಿನೇ ಹಾಕೊಂಡಿದ್ದ. ಈಗ ನೋಡ್ರಿ, ಸಕ್ಕರೆ ಯಾವ ಕಪ್ಪಲ್ಲಿ, ಹಾಲ ಸಕ್ಕರೆ ಯಾವ ಕಪ್ಪಲ್ಲಿ ಹಾಕೊಂಡಿನಿ ಅದೇ ಕಪ್ಪಲ್ಲಿನೇ ಒಂದು ಕಪ್ಪ ಗೋಧಿ ಹಿಟ್ಟು ಹಾಕೊಳತ್ತೀನಿ.
ಹ್ಮ್
ಇದಕ್ಕಂತೂ ಈಗ ಫುಲ್ ಮಿಕ್ಸ್ ಮಾಡ್ಕೊತೀನಿ ರೀ ಚಂದಾಗಿ ಎಲ್ಲ ಕರ್ಗೋ ತನಕ. ಎಲ್ಲ ಗಂಟುಗಳೆಲ್ಲ ಕರಗೋ ತನಕ ಚೆಂದಾಗಿ ಇದ್ರಲ್ಲೇನೆ ಕಲ್ಸ್ಕೊತೀನಿ ರೀ ಇದಕ್ಕೆ.
ಹಾಕ್ಲಿದ್ರಾಗ. ಹಾ
ಯಾಕಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಗಂಟು ಇತ್ತಂದ್ರೆ ಭೀನು ಕೇಕ್ ಚಂದ ಬರಂಗಿಲ್ಲ.
ಹ್ಮ್ ಮುಚ್ಚು.
ಇದಕ್ಕೆ ನೋಡ್ರಿ ಈಗ ಹೆಂಗೆ ಕಲ್ಸ್ಕೊಂಡಿನಿ, ಫುಲ್ ದಾರ ಹಿಡ್ಲಿಕ್ಕೆ ಹಿಟ್ಟಂತೂ ದಾರ ಹಿಡಪ್ಲೆ ಕಲ್ಸ್ಕೊಂಡಿನಿ ಪೂರಾ. ಈಗ ಒಂದು ಬೊಗಣಿ ತೊಗೊಂಡೇನ್ರಿ, ನನ್ನ ಬಲ್ಲಂತೂ ಪೇಪರ್ ಇಲ್ಲ, ಹಾಗಾಗಿ ನಾನು ಒಂದಿಷ್ಟು ಮೈದಾ ಹಿಟ್ಟ ಹಿಟ್ಟು ಎಣ್ಣೆ ಹಚ್ಕೊಳಕತ್ತೀನಿ ರೀ. ಯಾಕಂದ್ರೆ ಕೇಕ್ ಅಂತೂ ಒಟ್ಟು ಅದಕ್ಕೆ ಅಂಟ್ಕೊಳಂಗಿಲ್ಲ ಮೈದಾ ಹಿಟ್ಟ. ಒಂದಿಷ್ಟು ಸ್ವಲ್ಪ ಮೈದಾ ಹಿಟ್ಟ ಒಂದಿಷ್ಟು ಎಣ್ಣೆ ಹಚ್ಚಿದ್ರೆ ಒಟ್ಟು ಕೇಕ್ ಅಂತೂ ಅದಕ್ಕೆ ಬೊಗಣಿಗೆ ಹತ್ಕೊಳಂಗಿಲ್ಲ ರೀ. ಈಗ ನೋಡ್ರಿ ಇದಕ್ಕೆ ಫುಲ್ ಎಲ್ಲ ಕಡೆ ಹಚ್ಕೊಂಡ್ಬಿಡ್ತೀನಿ. ಅದಂತೂ ಪೇಪರ್ ಅಂತೂ ನನ್ನ ಬಲ್ಯಕ್ಕೆ ಇಲ್ಲಲ್ರಿ ಕೇಕಿನ ಪೇಪರ, ಅದಕ್ಕಾಗಿ ಮೈದಾ ಹಿಟ್ಟ ಎಣ್ಣೆ ಹಚ್ಕೊಳತ್ತೀನಿ.
ಹ್ಮ್
ಇಟ್ಕೊಂಡಿನಿ ನಾನು ಒಂದು ಸ್ವಲ್ಪ ಗರಂ ಮಾಡ್ಕೊಂಡಿನಿ ಬೊಗಣಿಗೆ, ಅದಕ್ಕೆ ಒಂದಿಷ್ಟು ಉಪ್ಪು ಹಾಕೊಳತ್ತೀನಿ.
ಯಪ್ಪು.
ಒಂದು ಸ್ವಲ್ಪ ಉಪ್ಪು ನಾನು ಸ್ವಲ್ಪ ಗರಂ ಆಗಕತ್ತಕ ಕೇಕಿನ ಬೊಗಣಿ ಅಂತ ಇದ್ರ ಮ್ಯಾಲೆ ಇಡಲ್ರಿ. ಇದು ಒಂದು ಸ್ವಲ್ಪ ಉಪ್ಪು ಗರಂ ಆದ್ಮೇಲೆ ಇಡ್ತೀನಿ ಇದಕ್ಕೆ. ಮೇಲೆ ಇಟ್ಟೀನಿ ರೀ ಇದಕ್ಕೆ. ಕೇಕಿನ ಹಿಟ್ಟಂತೂ ಎಲ್ಲ ಕಲ್ಸ್ಕೊಂಡು ಇಟ್ಕೊಂಡಿನಲ್ರಿ. ಒಂದು ಸ್ವಲ್ಪ ಏನೋ ಪೌಡ್ರ್ ಹಾಕೊಳತ್ತೀನಿ, ಭಾಳ ಹಾಕೊಳಂಗಿಲ್ಲ, ಯಾಕಂದ್ರೆ ಕೇಕ ಸ್ವಲ್ಪ ಮಾಡತ್ತೀನ.
ಎಲ್ಲ ಮೈದಾ ಹಿಟ್ಟ ಒಂಬೈಣಿ ಹಚ್ಕೊಂಡಿಲ್ರಿ, ಅದಕ್ಕೆ ಇದೇ ಕಲ್ಸಿಟ್ಟಿದ್ದು ಕೇಕ್ ಹಾಕೋತೀನಿ. ಯಾಕಂದ್ರೆ ವಿನೋ ಪೌಡ್ರ್ ಹಾಕಿ ಭಾಳ ತಕ ಬಿಡಲ್ರಿ ಇದಕ್ಕೆ. ಯಾಕಂದ್ರೆ ಉಬ್ಬಿದೆಲ್ಲ ಕೇಕ್ ಹಿಟ್ಟೆಲ್ಲ ಉಬ್ಬಿದೆಲ್ಲ ಮತ್ತು ಇದಾಗ್ಬಿಡ್ತದ ರೀ. ಕೇಕಿನ ಹಿಟ್ಟಂತೂ ಹಾಕೊಂಡೇನ್ರಿ. ಇದಕ್ಕೆ ಒಂದು ಎರಡು ಸಲ ನೆಲಕ್ಕೆ ಸ್ಟೆಪ್ ಮಾಡ್ಲ. ಉಪ್ಪಂತೂ ಕಾವು ಆಗ್ಯದ್ರಿ. ಕೇಕಿನ ಬೋಗಣಿ ಅಂತೂ ಇದ್ರ ಮೇಲೆ ಇಟ್ಕೋತೀನಿ ಈಗ. ಈಗ ಕೇಕಿನ ಬೋಗಣಿ ಅಂತೂ ಚಂದಾಗಿ ಸವನ ಕುಂತದ್ರಿ. ಇದಕ್ಕೆ ಮ್ಯಾಲ ಒಂದು ಗಂಗಳ ಒಂದು ಮೂವತ್ತು ನಿಮಿಷ ಮುಚ್ಚಿಬಿಡ್ತೀನಿ ರೀ. ಇದಕ್ಕೆ ಮೂವತ್ತು ನಿಮಿಷ ತನಕ ತೆ ಮೂವತ್ತು ನಿಮಿಷ ತನಕ ತೆಗಿಯಂಗಿಲ್ಲ ಇದು ಮುಚ್ಚಿದ ಮೇಲೆ. ಕೇಕ ಹೆಂಗೆ ಬಂದತ್ತೇಳಿ ನೋಡೋಣ್ರಿ. ಇದು ನೋಡ್ರಿ ಈ ಥರ ಬಂದದ. ಈಗ ತೆಕ್ಕೊಳ್ತೀನಿ ಅದಕ್ಕೆ ಹೆಂಗೆ ಬಂದದ ಅಂತೇಳಿ ನೋಡಮ್ರಿ. ಕೇಕ್ ಅಂತೂ ನೋಡ್ರಿ ಒಟ್ಟ ಅಂಟ್ಕೊಂಡಿಲ್ಲ ಇದಕ್ಕೆ. ಕೇಕಿಗೆ ಒಂದು ಐದು ನಿಮಿಷ ತಣ್ಣೀರಾಗ ಹಾಕಿ ಇಟ್ಟೇನ್ರಿ. ಯಾಕಂದ್ರೆ ಬೊಗಣಿ ಅಂತೂ ಭಾಳ ಸುಡ್ಲಾಗತ್ತದ. ಬೊಗಣಿಗೆ ಮೊದಲ ಹಿಟ್ಟು ಹತ್ಕೊಂಡಿತ್ತಲ್ರಿ ಕೇಕಿನ ಹಿಟ್ಟು ಹಾಕೋ ಟೈಮಿಗೆ, ಹಾಗಾಗಿ ಒಂದು ಸ್ವಲ್ಪ ಸುತ್ತಿನ ಹಿಟ್ಟೆಲ್ಲ ಇದು ಆಗ್ಯದ ನೋಡ್ರಿ. ಈಗ ಕೇಕ್ ಅಂತೂ ರೆಡಿ ಆಗ್ಯದ. ಗೋಧಿ ಹಿಟ್ಟಿಲಿಂತ ಮಾಡಿರೋ ಮಾಡಿದ್ದ ಕೇಕ. ಇದಕ್ಕಂತೂ ಒಟ್ಟ ನಾನು ಭಾಳಷ್ಟು ಇದೆಲ್ಲ ಹಾಕೊಂಡಿಲ್ರಿ. ಹ್ಞೂ ಬರೀ ಇಷ್ಟು ವಿನೋ ಪೌಡ್ರ, ಇಷ್ಟು ಹಾಲು, ಮತ್ತಿಷ್ಟು ಅಡುಗೆ ಹಾಕೋ ಎಣ್ಣೆ, ಇಷ್ಟು ಗೋಧಿ ಹಿಟ್ಟು ಅಷ್ಟೇ ಹಾಕೊಂಡಿನಿ. ಒಂದಿಷ್ಟು ಏಲಕ್ಕಿ ಪುಡಿ ಹಾಕೊಂಡೀನಿ ರೀ. ಇನ್ನೂ ಒಂದು ಸ್ವಲ್ಪ ಗರ್ಮಿದಾಗದಲ್ರಿ, ಹಾಗಾಗಿ ಹಿಂಗೆ ಇದಾಗ್ಯದ ನೋಡ್ರಿ. ಕೇಕ್ ಅಂತೂ ಭಾಳ ಚಂದ ಬಂದದ. ಆದ್ರೆ ಸಿಂಪಲ್ ಕೇಕ್ ಮಾಡ್ಕೊಂಡಿನಿ ನಾ ಇವತ್ತು. ಇದಕ್ಕೇನು ಮತ್ತು ಕ್ರೀಮ್ ಅದು ಏನೂ ಹಚ್ಕೊಳಕತ್ತಿಲ್ಲ. ಹ್ಞೂ ಸುಮ್ಮ ಗೋಧಿ ಹಿಟ್ಟಿನ ಕೇಕ್ ಅಂಥೇಳಿ ಮಾಡಿದ್ದೆ ನೋಡ್ರಿ. ಇವತ್ತಿನ ಗೋಧಿ ಹಿಟ್ಟಿನ ಕೇಕ್ ಅಂತೂ ರೆಡಿ ಆಗ್ಯದ. ಹ್ಞೂ ಸುತ್ತ ಅಂತೂ ರೌಂಡ್ ಅಂತೂ ಭಾಳ ಚಂದ ಬಂದದ್ರಿ. ಆದ್ರೆ ಇನ್ನೂ ಒಂದು ಸ್ವಲ್ಪ ಬಿಸಿ ಅದ ರೀ, ಇನ್ನೂ ಆರಿಲ್ಲದು.
ಕೇಕ್ ಅಂತೂ ಕಟ್ ಮಾಡ್ಕೊಂಡಿನ ಈಗ. ಕೇಕ್ ನೋಡ್ರಿ, ಗೋಧಿ ಹಿಟ್ಟಿನ ಕೇಕ್ ಇದು. ಇದಕ್ಕೆ ಅಷ್ಟು ಭಾಳ ಅಷ್ಟೇನು ಐಟಮ್ಸ್ ಅಂತೂ ನಾ ಏನೂ ಹಾಕಿಲ್ರಿ, ಬರೀ ಇಷ್ಟು ನಿಮ್ಗೆ ಎಲ್ಲ ವಿಡಿಯೋದಾಗ ತೋರ್ಸಿನಲ್ರಿ, ಅದಿಷ್ಟ ಹಾಕಿ ಕೇಕ್ ಮಾಡಿದ್ದೆ.